ಸರ್ ನಮ್ಮ ಹೆಸರು ಕರಿಯಪ್ಪ ಅಂತೇಳಿ. ನಮ್ಮದು ಇದೇ ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, ದನಕನದೊಡ್ಡಿ ಅಂತೇಳಿ ಸರ್ ನಮ್ಮೂರು. ನನ್ನ ಎಜುಕೇಷನ್ ಬಂದ್ಬಿಟ್ಟು ಇದೆ sir, degree complete B A complete ಮಾಡ್ಕೊಂಡಿದ್ದೀನಿ ಸರ್. ಬೇರೆ ನಾನು ಎಲ್ಲೂ ಕೆಲ್ಸಕ್ಕೆ ಹೋಗಿಲ್ಲ ಸರ. ಎಲ್ಲ ಕೆಲ್ಸಕ್ಕೆ ಹೋಗ್ಲಾರ್ದೆ ಬೈದ್ರು ಸರ್ ಮನೇಲಿ. ನಮ್ಮ ಕುಲಕಸುಬು ಕುರಿ ಮೇಯ್ಸೋದು ಸರ್. ಕುರಿ ಮೇಯ್ಸೋದ್ರ ಜೊತೆಗೆ ನಾವು ಇದರಲ್ಲೇ ಏನಾದರೂ ನಾವು ಸಾಧಿಸ್ಬೇಕು, ಇದರಲ್ಲೇ ಬೇರೆ ಕಡೆ ಹೋಗೋದಕ್ಕಿಂತ ಇದರಲ್ಲೇ ನಾವು ಏನಾದ್ರು ಬೆಳೆದು ನಾವು ಮುಂದೆ ಬರ್ಬೇಕಂತೇಳಿ ಕುರಿ ಸಾಕಾಣಿಕೆ ನಾವು ಮಾಡ್ಕೊಂಡೆ ಸರ್. ಕುರಿ ಸಾಕಾಣಿಕೆ ನಾವು ಸ್ಟಾರ್ಟಿಂಗ್ ಒಂದು ಇಪ್ಪತ್ತು ಮೂವತ್ತರಿಂದ ಸ್ಟಾರ್ಟ್ ಮಾಡಿ ಇವತ್ತು ನೂರು ಮರಿ ಗಂಟ ನಾನು ಒಂದು ಹಂತ ಮುಟ್ಟಿದ್ದೀನಿ ಸರ. ಇದರಲ್ಲಿ ಐತಲ್ಲ, ಏನಿಲ್ಲ ಅಂದರೂ ತಿಂಗ್ಳಿಗೆ ಒಂದು ತಿಂಗ್ಳಿಗೆ ಒಂದು ಸಾವಿರ ಖರ್ಚು ತೆಗೆದು ಒಂದು ತಿಂಗ್ಳಿಗೆ ಒಂದು ಸಾವಿರ ಲಾಭನೂ ಉಳಿಯುತ್ತೆ ಸರ. ವರ್ಷಕ್ಕೆ ನಾನು ನಾಲ್ಕು ಬ್ಯಾಚ್ ಮಾಡ್ತೀನಿ. ನಾಲ್ಕು ಬ್ಯಾಚ್ ವರ್ಷಕ್ಕೆ ನಾಲ್ಕು ಬ್ಯಾಚ್ ಅಂದ್ರೆ ಸರ, ಒಂದು ಬ್ಯಾಚಿಗೆ ಏನಿಲ್ಲ ಅಂದರೂ ಮೂರು ತಿಂಗಳು ಇಟ್ಕೊಂಡ್ರೆ ಮೂರು ಸಾವಿರ ಖರ್ಚು ಬರುತ್ತೆ. ಅದ್ರ ಜೊತೆ ಮೂರು ಸಾವಿರ, ಎರಡೂವರೆಯಿಂದ ಮೂರು ಸಾವಿರ ಲಾಭ ಬರುತ್ತೆ ಸರ್ ನನಗೆ. ಒಂದು ಬ್ಯಾಚಿಗೆ ಏನಿಲ್ಲ ಅಂದರೂ ಎರಡೂವರೆಯಿಂದ ಮೂರು ಲಕ್ಷ ಆರಾಮ್ ಪ್ರಾಫಿಟ್ ಐತೆ ಸರ್ ಇದರಲ್ಲಿ. ಒಂದು ವರ್ಷಕ್ಕೆ ಒಂದು ನಾನು ಹತ್ತರಿಂದ ಹನ್ನೆರಡು ಹನ್ನೊಂದು ಲಕ್ಷವರೆಗೂ ನನ್ನ ಪ್ರಾಫಿಟ್ ಐತೆ ಸರ. ಇದ್ರೆ ಇದೇ ಕೆಲಸ ನಾನು ಬೇರೆ ಕಡೆ ಎಲ್ಲೇ ಕಂಪ್ನೀಲಿ ಎಲ್ಲೇ ಕೆಲಸ ಮಾಡಿದರು ಇಷ್ಟು ನಾನು ಆರಾಮಾಗಿ ಇರ್ತಿರ್ಲಿಲ್ಲ. ಇಷ್ಟು ಇಷ್ಟು ನಾನು ಕೈ ತುಂಬ ಸಂಬಳನೂ ನಾನು ಪಡಿತಿರಲಿಲ್ಲ ಸರ್. ಇದರಲ್ಲಿ ಇದರಿಂದ ನಾನು ಒಂದು ಚೆನ್ನಾಗಿ ಆಗಿದ್ದೀನಿ ಸರ. ಇದರಿಂದ ನಾವು ಬೇರೆ ಕಡೆ ಎಲ್ಲಿ ಕೆಲ್ಸಕ್ಕೆ ಹೋಗಿ ಹೋದರೂ ಇಷ್ಟು ನಮ್ಗೆ ಆರಾಮಾಗಿ ಇರ್ತಿರ್ಲಿಲ್ಲ ಸರ. ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ, ಅವರು ಅವ್ರು ದುಡಿಯೋದಕ್ಕೂ ನಾವು ದುಡಿಯೋದಕ್ಕೂ ಅವರೇ ಎಲ್ಲ ಇದು ಮಾಡ್ತಾರೆ ಸರ. ಇಲ್ಲಿ ಇದ್ದಷ್ಟು ನೆಮ್ಮದಿ ಬೇರೆ ಕಡೆ ಎಲ್ಲೂ ಇಲ್ಲ ಅಂಥೇಳಿ ಇದರಲ್ಲೇ ನಾವು ನನ್ನ ಬದುಕನ್ನು ಕಟ್ಕೊಂಡು ಬರ್ತಾ ಇದ್ದೀನಿ ಸರ್. ನಾನು ಮೂರುವರೆ ನಾಲ್ಕು ತಿಂಗಳು ಮರಿ ಒಂದು ಆರೂವರೆ ಏಳು ಸಾವಿರ ಕೊಟ್ಟು ತರ್ತೀನಿ ಸರ್ ನಾನು ಕೂಕುಂಪಳ್ಳಿ ಇಲ್ಲ ಸಿಂಧನೂರು ಸಂತೆಯಲ್ಲಿ. ಅವ್ನು ತಂದು ನಾವು ಮೂರು ತಿಂಗಳ ಸಾಕಿದ ಮೇಲೆ ನಾವು ಒಂದು ಹನ್ನೊಂದುವರೆ ಹನ್ನೆರಡು ಸಾವಿರಕ್ಕೆ ಮಾರಾಕ್ತೀವಿ ಸರ್. ಆರೂವರೆ ಏಳು ಸಾವಿರ ಅಂದರೆ ಒಂದು ತಿಂಗಳಿಗೆ ಒಂದು ಸಾವಿರ ಖರ್ಚು, ಮೂರು ಸಾವಿರ ಖರ್ಚು ತೆಗೆದ್ರೆ ಇನ್ನು ತಿರ್ಗಾ ಒಂದು ಎರಡೂವರೆ ಮೂರು ಸಾವಿರ ನಮಗೆ ಆರಾಮ ಇದರಲ್ಲಿ ಪ್ರಾಫಿಟ್ ಐತೆ ಅಂತೇಳಿ ನನಗೆ ಅನ್ಸುತ್ತೆ ಸರ್. ಈ ಕೆಂಗುರಿಗೆ ಅಂತೇಳಿನೇ ನಮ್ಮ ಕೂಕುಂಪಲ್ಲಿ ಸಿನ್ನೂರು ಫೇಮಸ್ ಸರ್. ಎಳಗ ಬ ಎಳಗಕ್ಕಾದರೆ ಅಮೀನಗಡ ಕೆರ್ರು ಇದು ಫೇಮಸ್ ಸರ್. ನಾವು ಮರಿ ಹೆಂಗೆ ಸೆಲೆಕ್ಷನ್ ಮಾಡ್ತೀವಿ ಅಂದ್ರೆ ಸರ, ಈ ಥರ ಈ ಥರ ಉದ್ದ ಬೀಸ ಜಾಡಾಗಿರ್ಬೇಕು ಸರ್ ಮರಿ. ಈ ಥರ ಮತ್ತು ಶೈನಿಂಗ್ ಇರಬೇಕು, ಮತ್ತು ಗಟ್ಟಿನೂ ಇರ್ಬೇಕು ಸರ್ ಮರಿ. ಬಸ್ ಈಗ ಒಂದು ಲಾಟ್ ಅಂದಮೇಲೆ ಸರ ಸಂತೆಲಿ ಮೋಸನೂ ಮಾಡ್ತಾರೆ ಸರ. ಈಗ ಒಂದು ಲಾಟ್ ಅಂದಮೇಲೆ ಅದರಲ್ಲಿ ಒಂದು ಐವತ್ತು ಮರಿ ಲಾಟ್ ಐತಂದ್ರೆ ಒಂದು ನಲ್ವತ್ತು ಮರಿ ಚಲೋ ಹಾಕಿರ್ತಾರೆ ಸರ್. ಅದರಲ್ಲಿ ಮಧ್ಯಕ್ಕೆ ಒಂದು ಚಿಕ್ಕವು ಹಾಕಿ ಕಾಯಿಲೆ ಇರೋವನ್ನ ಹಾಕ್ಬಿಡ್ತಾರೆ ಸರ್. ಅವನ್ನ ಇನ್ನೂ ನೂರಲ್ಲ ಸರ್, ಒಂದು ಇನ್ನೂರು ಐನೂರು ರೂಪಾಯಿನೇ ಜಾಸ್ತಿ ಆಗಲಿ ಅವ್ನ ತೆಗ್ದಾಕಿನೇ ನಾವು ವ್ಯಾಪಾರ ಮಾಡ್ಕೋಬೇಕು ಸರ್. ಅಲ್ಲಿ ಸಂತೆಯಲ್ಲಿ ಯಾಮಾರಿಸ್ತಾರೆ ಒಬ್ಬರು ರೈ ಒಬ್ಬೊಬ್ರು ಯಾಮಾರಿಸ್ತಾರೆ ಸರ್. ಕೆಲವರು ನೀರು ಕುಡಿಸಿನೂ ತೊಗೊಂಬಂದ್ಬಿಟ್ಟಿರ್ತಾರೆ ಸಂತೆಯಲ್ಲಿ. ಆದಷ್ಟು ನಾವು ನೋಡ್ಕೊಂಡು ಚೆನ್ನಾಗಿರೋವನ್ನೇ ಆಯ್ಕೆ ಮಾಡ್ಕೊಂಡ್ರೆ ಸಾಗಾಣಿಕೆಗೆ ಒಳ್ಳೆ ರಿಸಲ್ಟ್ ತೊಗೋಬೋದು ಅಂತೇಳಿ ನನ್ನ ಅನಿಸಿಕೆ ಸರ್. ಬೆಳಗ್ಗೆ ಬಂದಿದ್ದಕ್ಕೆ ಮೆಕ್ಕೆ ಫೀಡ್ ಕೊಡ್ತೀನಿ ಸರ. ಮೆಕ್ಕೆಜೋಳ, ಕಡಲೆ ಹಿಂಡಿ, ಕೋಳಿ ಫೀಡ್ ಕೊಡ್ತೀನಿ ಸರ. ಅದ್ರ ಜೊತೆ ಇವು ಲಿವರ್ ಟಾನಿಕ್, ಬ್ರೂಟಾನು ಕೊಡ್ತೀನಿ ಸರ. ಮತ್ತು ಸ್ಟಾರ್ಟಿಂಗ್ ತಂದಮೇಲೆ ಬೆಲ್ಲದ ನೀರು ಕುಡಿಸಿ, ಆಮೇಲೆ P P R vaccine, E T vaccine, ಮತ್ತು ಲಿವರ್ ಟಾನಿಕ್, ಬ್ರೂಟಾನು ಕೊಡ್ತೀನಿ ಸರ. ಬೆಳಗ್ಗೆ ಅದಾದಮೇಲೆ ಮತ್ತು ಮಧ್ಯಾಹ್ನ ಇದು ಒಟ್ಟು ಕೊಡ್ತೀನಿ ಸರ್, ಶೇಂಗಾ ಒಟ್ಟು ಮತ್ತು ಸೈಲೇಜ್ ಕೊಡ್ತೀವಿ ಸರ್. ಅದಾದಮೇಲೆ ಮತ್ತೆ ತಿರ್ಗಾ ಸಾಯಂಕಾಲ ಫೀಡ್ ಕೊಟ್ಟು ಒಂದು ಈಗ ಸಣ್ಣ ಮರಿ ಇದ್ದಾಗ ಸರ ನೂರೈವತ್ತು ಇನ್ನೂರು ಗ್ರಾಮಿಂದ ಸ್ಟಾರ್ಟ್ ಮಾಡ್ಬೇಕು ಸರ್ ಫೀಡು. ಈಗ ಬರ್ತಾ ಬರ್ತಾ ಒಂದು ತಿಂಗಳಾದಮೇಲೆ ಒಂದು ಹಾಗೆ ಇನ್ನೂರಿಂದ ಐದುನೂರು ಅರ್ಧ ಕೆ ಜಿ ಒನ್ ಟೈಮ್ ಕೊಟ್ಟರೆ ನಡೀತೈತೆ ಸರ್. ಅವಾಗ ಸುಮಾರು ಒಂದು ಆರು ವರ್ಷದಿಂದ ಮಾಡ್ತಿದ್ವಲ್ಲ, ನೆಲದಲ್ಲೇ ಸಾಕ್ತಿದ್ವಿ. ನೆಲದಲ್ಲೇ ಮರಿನೂ ಚೆನ್ನಾಗಿ ಬರ್ತಾವೆ ಸರ್. ಹೈಟೆಕ್ ಸೆಡ್ ಸುಮ್ಮನೆ ಹೇಳ್ತಾರೆ, ಅದರಲ್ಲೂ ಚೆನ್ನಾಗೈತೆ, ಅದು ಏನು ಮಾಡ್ಸೋದು ಬೇಡ ಅಂತ ಹೇಳಲ್ಲ. ಅದೇ ಬಂಡವಾಳನ ಕುರಿಲಿ ಹಾಕಿ ಕುರಿಲೇ ಲಾಭ ತಗೊಂಡು ಬೇಕಾದ್ರೆ ಮುಂದೆ ಮಾಡಿಸ್ಬೋದು ಅಂತೇಳಿ ನನ್ನ ಹೇಳ್ಬೋದು ಸರ್. ನಾವು ಸುಮ್ಮನೆ ಒಂದು ಎರಡೂವರೆ ಮೂರು ಲಕ್ಷದಲ್ಲಿ ಮಾಡ್ಕೊಂಡಿದ್ದೀವಿ ಸರ್. ಇದು ತಿಂಗಳಿಗೆ ಏನಿಲ್ಲ ಅಂದರೂ ಐದರಿಂದ ಎಂಟು ಕೆ ಜಿ ಗ್ರೋತಿಂಗ್ ಬಂದೇ ಬರುತ್ತೆ ಸರ್. ಅದು ತಂದಿಂದ ಒಂದು ಹನ್ನೆರಡರಿಂದ ಹದಿನೈದು ಕೆ ಜಿ ಇರುತ್ತೆ. ಆರೂವರೆಯಿಂದ ಏಳು ಸಾವಿರ ಮರಿ ಅಂದರೆ ಅಷ್ಟೇ ಸರ್, ಹದಿನೈದು ಹದಿನೈದು ಕೆ ಜಿ ಇರುತ್ತೆ. ನಾವು ತಿರ್ಗಾ ಒಳ್ಳೆ ಮೂರು ತಿಂಗಳ ಮೇಯಿಸಿ ಮಾರ್ಕೆಟಿಂಗ್ ಮಾಡುವಾಗ ಅದು ಹದಿನೈದು ಕೆ ಡಬಲ್ ಆಗುತ್ತೆ. ಅಂದರೆ ಮೂವತ್ತೆರಡರಿಂದ ಮೂವತ್ತೈದು ಕೆ ಜಿ ತನಕ ಬರುತ್ತೆ ಸರ್ ಅದು. ಆವಾಗ ನಾವು ಮಾರ್ಕೆಟಿಂಗ್ ಐತಲ್ಲ ಸರ್, ಇಲ್ಲೇ ನಮ್ಮ ಕೂಕುಂಪಳ್ಳಿ ಆಗಿರ್ಬೋದು, ಸಿಂಧನೂರು, ಇಲ್ಲ ಆ ಕಡೆ ಬೆಂಗಳೂರು ಭಾಗದವರು ಬಂದು ತಗೊಂಡು ಹೋಗ್ತಾರೆ ಸರ್. ನಮ್ಮ ಅವ್ರು ಬರ್ಲಿಕ್ಕಂದ್ರೆ ಬೆಂಗಳೂರು ಭಾಗದವ್ರು ಬಂದು ತಗೊಂಡು ಹೋಗ್ಲಿಕ್ಕಂದ್ರೆ ನಾವು ಇಲ್ಲೇ ನಮ್ಮ ನಿಯರ್ ಸಂತೆ ಆಗುತ್ತಲ್ಲ, ಇಲ್ಲೇ ಸಂತೆಗೆ ಹಾಕ್ಬಿಡ್ತೀನಿ ಸರ್ ನಾನು. ಸರ್ ಕೆಂಗೂರಿ ಬಂದ್ಬಿಟ್ಟು ಮಾರ್ಕೆಟಿಂಗ್ ಏನು ತೊಂದರೆ ಇಲ್ಲ ಸರ್. ಆಲ್ ಓವರ್ ಕರ್ನಾಟಕ ಎಲ್ಲೇ ಇದ್ರೂ ಇದ್ರದ್ದು ಮಾರ್ಕೆಟಿಂಗ್ ಚೆನ್ನಾಗೈತೆ ಸರ್. ಮಟನ್ ಪರ್ಪಸ್ ಇದು ಮಟನ್ ಪರ್ಪಸ್ಗೆ ಮುನ್ನೂರ ಅರವತ್ತೈದು ದಿನನೂ ಡಿಮ್ಯಾಂಡ್ ಸರ್ ಇದು ಕೆಂಗೂರಿ ಬಂದ್ಬಿಟ್ಟು. ಇದರಲ್ಲೇ ಎಳಗ ಎಳಗ ಬರುತ್ತಲ್ಲ ಸರ್, ಅದು ಬಕ್ರೀದಿಗೆ ಮೇಯಿಸ್ತಾರೆ ಅವರು. ಬಕ್ರೀದಿಗೆ ಅಂದರೆ ಒಂದು ವರ್ಷದಿಂದ ಒಂದು ವರ್ಷ ಅಲ್ಲಿ ಹಾಕಿರೋವು ಬಕ್ರೀದಿಗೆ ಆ ಬಕ್ರಿ ಸ್ಪೆಷಲು ಅದು ಎಳಗ. ಒಂದು ಮರಿ ಮೇಲೆ ಎರಡೂವರೆಯಿಂದ ಮೂರು ಸಾವಿರ ಉಳಿತೈತಲ್ಲ ಸರ್. ತಿಂಗಳಿಗೆ ಒಂದು ತಿಂಗಳಿಗೆ ಒಂದು ಬ್ಯಾಚಿಗೆ ಮೂರು ಲಕ್ಷ ಉಳಿತೈತೆ ಸರ್ ನನಗೆ. ಏ ಇದು ವರ್ಷಕ್ಕೆ ನಾಲ್ಕು ಬ್ಯಾಚ್ ಮಾಡ್ತೀವಿ ಸರ್ ನಾವು. ತಿಂಗಳಲ್ಲಿ ಒಂದು ವರ್ಷಕ್ಕೆ ಏನಂದ್ರು ಹತ್ತರಿಂದ ಒಂದು ಹನ್ನೊಂದು ಲಕ್ಷ ನಾವು ಪ್ರಾಫಿಟ್ ಐತೆ ಸರ್. ಇದೇ ನಾವು ಬೇರೆ ಕಡೆ ಹೋಗಿ ಎಲ್ಲೋ ನಾವು ಕೆಲಸ ಮಾಡ್ತಿದ್ರೆ ಇಷ್ಟು ನಮ್ಮ ಕೈ ತುಂಬ ಸ ದುಡ್ಡು ಬರ್ತಿರಲಿಲ್ಲ, ಮನೆ ನೆಮ್ಮದಿನೂ ಇರ್ತಾ ಇರಲಿಲ್ಲ ಸರ್. ಅಲ್ಲಿ ಅವ್ರು ಹೇಳ್ದಂಗೆ ಬೇರೆ ಕಡೆ ಕೆಲ್ಸಕ್ಕೆ ಹೋದ್ವಿ ಅಂದ್ರೆ ಸರ್, ಅವ್ರು ಹೇಳ್ದಂಗೆ ಕೆಲ ಎದ್ದೇಳಂದ್ರೆ ಎದ್ದೇಳ್ಬೇಕು, ಕುಂದ್ರಂದ್ರೆ ಕುಂದಿರ್ಬೇಕು ಸರ್. ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕು. ಇಲ್ಲಿ ಆಗಲ್ಲ ಸರ್, ನಾವೇ ರಾಜ್ಯ ಸರ್. ಇಲ್ಲಿ ನಾವು ಯಾವಾಗ ಬರ್ಬೋದು, ಯಾವಾಗ ಬಂದ್ರೆ ಕೆಲಸ ಮಾಡ್ಬೋದು, ಬೇಡ ಅಂದರೆ ಇವತ್ತು ನಾವು ಸುಮ್ಮನೆ ಆರಾಮ್ ಫ್ರೀಯಾಗಿ ಇರ್ಬೋದು ಸರ್. ನಮ್ದೇನಿದ್ರು ಸಂತೆ ಮಾಡ್ಕೊಂತೀವಿ ಸರ್ ನಾವು. ಕೂಕನಪಳ್ಳಿ, ಸಿನ್ನೂರು, ಮೀನುಗಡ, ಹಾವೇ ಹಾವೇರಿ ಎಲ್ಲ ಮಾರ್ಕೆಟಿಗೆ ಹೋಗ್ತೀನಿ ಸರ್. ವಾರ ಏನಿಲ್ಲ ಅಂದ್ರೆ ಐವತ್ತರಿಂದ ಎಂಬತ್ತು ಮರಿ ನನ್ನ ಹತ್ರನೂ ಇವು ಬಿಟ್ಟು ಮತ್ತು ವ್ಯಾಪಾರದ ಮರಿ ಸರ್ ಎಂಬತ್ತು ಮರಿ ನನ್ನ ಹತ್ರ ಇರ್ತಾವೆ ಸರ್. ಎಲ್ಲ ಕಡೆಯಿಂದನೂ ಬರ್ತಾರೆ ಸರ್, ಫೋನ್ ಮಾಡ್ಕೊಂಡು ಬೆಂಗಳೂರು, ತುಮಕೂರು, ಆಲ್ ಓವರ್ ಕರ್ನಾಟಕದಿಂದನೂ ನಮ್ಮ ಕೂಕನಪಳ್ಳಿ, ಸಿನ್ನೂರು ಎಲ್ಲ ಮಾರ್ಕೆಟ್ಗೆ ಬರ್ತಾರೆ ಸರ್. ಅವರಿಗೆ ಏನು ತೊಂದರೆ ಆಗ್ಲಂಗೆ ನಾನು ಅವ್ರಿಗೆ ಸೆಲೆಕ್ಷನ್ ಮಾಡ್ಕೊಡ್ತೀನಿ ಸರ್ ಮರಿನ. ಬೇರೆಯವ್ರು ಅಂದರೆ ಸಂತೆಯಲ್ಲಿ ಮೋಸ ಮಾಡ್ತಾರೆ ಸರ್. ಅವ್ರಿಗೇನು ನಾನು ಯಾವ ಥರ ಮರಿ ತೊಗೊತೀನಲ್ಲ ಅದೇ ಥರ ಮರಿನ ಅವ್ರಿಗೆ ಕೊಡಿಸ್ಕೊಡ್ತೀನಿ ಸರ್ ನಾನು. ಇದರಲ್ಲಿ ಏನು ಒಂದು ದಿನಕ್ಕೆ ಐತಲ್ಲ ಸರ, ಬೆಳಗ್ಗೆ ಒಂದು ಟೈಮ್ ಒಂದು ಗಂಟೆ ಕೆಲಸ ಇಲ್ಲಿ ಇದರಲ್ಲಿ, ಮಧ್ಯಾಹ್ನ ಒಂದು ಗಂಟೆ, ಸಾಯಂಕಾಲ ಒಂದು ಗಂಟೆ ಸರ್. ಇದರಲ್ಲಿ ಮೇವು, ಫೀ ಫೀಡು ಮತ್ತು ಅದಕ್ಕೆ ನೀರು ಹಾಕೋದು ಮತ್ತು ವ್ಯಾಕ್ಸಿನು ಒಂದೇ ತಂದಿಂದೆ ನಾವು ವಾರ ಬಿಟ್ಟು ವಾರ ಬಿಟ್ಟು ಮಾಡ್ಕೊತೀವಿ sir. P P R, E T vaccine. ಇದರಲ್ಲಿ ಒಂದು ದಿನಕ್ಕೆ ಐತಲ್ಲ ಸರ ಮೂರು ಗಂಟೆ ಅಷ್ಟೇ ಕೆಲಸ ಇದರಲ್ಲಿ. ಉಳ್ಕೆದ್ದೆ ಉಳ್ ಉಳ್ಕೆದ್ದ ಟೈಮ್ ಐತಲ್ಲ ಸರ್, ನಾವು ಹೊಲ್ದಲ್ಲೇ ಕಳಿತೀವಿ ಸರ್ ನಾವು. ಸ್ಟಾರ್ಟಿಂಗ್ ಒಮ್ಮೆಗೇನೆ ಇಪ್ಪತ್ತು ಐವತ್ತು ಮಾಡೋಕೆ ಹೋಗ್ಬೇಡಿ. ಸ್ಟಾರ್ಟಿಂಗ್ ಒಂದು ಹತ್ತು ಮರಿ ತೊಗೊಳ್ಳಿ, ಇಪ್ಪ ಹತ್ತು ಮರಿ ತೊಗೊಂಡು ಸಾಕಿ. ನಿಮ್ಮ ಕ್ಲೈಮೇಟಿಗೆ ಅವು ಅಡ್ಜಸ್ಟ್ ಆಗ್ತಾ ಒಂದು ಅಡ್ಜಸ್ಟ್ ಆಗುತ್ತಂದರೆ ಅಡ್ಜಸ್ಟ್ ಆಯಿತು, ನಿಮ್ಗೆ ಮಾರ್ಕೆಟಿಂಗ್ ಚೆನ್ನಾಗೈತೆ ಅಂದರೆ ಆಮೇಲೆ ನೀವು ಐ ಇಪ್ಪತ್ತು ಐವತ್ತು ಹಿಂಗೆ ಹಿಂಗೆ ರೈಸ್ ಮಾಡ್ಕೊತಾನೆ ಹೋಗಿ. ಆದಷ್ಟು ಮರಿ ಸೆಲೆಕ್ಷನ್ ಮಾ ಸೆಲೆಕ್ಷನ್ ಮಾತ್ರ ಚೆನ್ನಾಗಿರೋನೇ ಮಾಡ್ಕೊಂಬ ಚೆನ್ನಾಗಿರೋವು ತೊಗೊಂಬಂದು ನಾವು ಸಾಕಾಣಿಕೆ ಮಾಡಿದರೆ ಒಳ್ಳೆ ಚೆನ್ನಾಗಿದ್ರೆ ಲಾಭ ಮಾಡ್ಬೋದು. ಇವರು ಸಂತೆಯಲ್ಲಿ ಮರಿ ಎಡವೋದು ಸರ, ಸಂತೆಯಲ್ಲೇ ಸರ್ ಇವರು ಎಡವೋದು. ಮರಿ ಚೆನ್ನಾಗಿರೋ ನಾವು ತಂದಿಲ್ಲ ಅಂದರೆ ಇದರಲ್ಲಿ ಲಾಸ್ ಆಗುತ್ತೆ. ಮರಿ ನಾವು ಚೆನ್ನಾಗಿರೋವು ತಂದುಬಿಟ್ರೆ ಸರ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗೋ ಚಾನ್ಸಸ್ಸೇ ಇಲ್ಲ ಸರ್. ರೈತರ ಹತ್ರ ಅಂದರೆ ಒಂದು ಇಪ್ಪತ್ತು ಐದು ಹತ್ತು ಹಿಂಗಿರ್ತವೆ ಸರ್. ಐದು ಹತ್ತು ತಗೊಂಡೋಗಿ ವ್ಯಾಪಾರದವರು ಒಂದು ನಲ್ವತ್ತೈವತ್ತು ಮಾಡ್ಕೊಂಡು ಗುಂಡೆ ಹಾಕಿರ್ತಾರೆ ಸರ್. ಅದರಲ್ಲೂ ನಲ್ವತ್ತು ಮರಿ ರೈತರು ಇದ್ದರೆ ಹತ್ತು ಮರಿ ಕಾಯಿಲೆ ಸುಸ್ತಿರೋ ಹಾಕಿರ್ತಾರೆ ಸರ್ ಅವರು. ಯಾಕಂದರೆ ರೇಟು ಕಡಿಮೆ ಮಾಡ್ಬೇಕಂತೇಳಿ ಈಗ ಏಳು ಸಾವಿರ ರೂಪಾಯಿಗೆ ಇದ್ದಿದ್ದ ಮರಿನ ಆರೂವರೆ ಸಾವಿರ ಮಾಡಿ ಉಳ್ಕೆದ ಮರಿನ ಏಳು ಸಾವಿರ ಮಾಡಿ ಲಾಭ ಮಾಡ್ಕೋಬೇಕಂತೇಳಿ ಆ ಆ ಥರ ಮರಿ ಅದ್ರೊಳಗೆ ಹಾಕಿರ್ತಾರೆ ಸರ್. ನಾವು ಕಮ್ಮಿ ಸಿಗ್ತಾವಂತೇಳಿ ಅಷ್ಟನ್ನು ನಾವು ತೊಗೊಂಬಂದರೆ ನಮ್ಮ ಇಲ್ಲಿ ಶೆಡ್ಡಿಗೆ ಹಾಕಿದ್ರೆ ಒಂದು ಇಪ್ಪತ್ತು ಮರಿ, ಒಂದು ಐವತ್ತು ಮರಿಲಿ ಒಂದು ಐದು ಹತ್ತು ಮರಿ ಸತ್ತೋಗ್ಬಿಟ್ರೆ ನಮ್ಮ ಅಲ್ಲೇ ಲಾಸ್ ಆಗುತ್ತೆ. ಆದಷ್ಟು ನಾವು ಆದಷ್ಟು ರೈತರ ಹತ್ರನೇ ನಾವು ಸೆಲೆಕ್ಷನ್ ಮಾಡ್ಕೊಳ್ಳೋದು ತುಂಬ ಒಳ್ಳೇದು ಸರ್. ಒಂದು ವರ್ಷದ ಏನೈತಲ್ಲ ಈ ಗೊಬ್ಬರನೇ ಒಂದು ಲಕ್ಷದ ಆಗುತ್ತೆ ಸರ್. ಇದು ಸೆಲೆಕ್ಷನ್ ಮಾಡ್ಕೊಳ್ಳೋ ಮುಂದೆ ಸರ್ ನಾವು ಆಲ್ಮೋಸ್ಟ್ ಫಸ್ಟ್ ಏನೈತಲ್ಲ ಸರ್, ಮರಿ ಚಾಲ್ತಿ ಐತಿಲ್ಲ ನೋಡ್ಕೋಬೇಕು ಸರ್. ನಾವು ಕಾಯಿಲೆ ಇದ್ರೆ ಅದೆಲ್ಲ ಸಪ್ಪಗಿರ್ತದೆ ಸರ್. ಸಾಗಾಣಿಕೆ ಮಾಡೋಕಂತೇಳಿ ನಾವು ಮರಿ ತರಕ್ಕೆ ಹೋದ್ರೆ ಸರ್ ಒಂದೂವರೆಯಿಂದ ಎರಡು ಇಂಚ್ ಕೊಂಬು ಬಂದಿರ್ಬೇಕು ಸರ್. ಅವು ಕೊಂಬು ಬಂದ್ರೆ ಕೊಂಬು ಬಂದಿರೋ ಮರಿ ಆದರೆ ಅಲ್ಲಿ ಹಾಲು ಬಿಟ್ಟಿರುತ್ತೆ, ಮ ಚೆನ್ನಾಗಿ ಫೀಡ್ ಮೇವು ಎಲ್ಲ ತಿನ್ನುತ್ತೆ ಅಂತೇಳಿ ನಮ್ಮ ಗ್ಯಾರಂಟಿ ಸರ್. ಸಣ್ಣ ಮರಿ ತೊಗೊಂಬಂದರೆ ನಾವು ಲಾಸ್ ಆಗ್ತೀವಿ ಸರ್. ಅದು ಹಾಲು ಕುಡಿಯೋ ಮರಿ ಬಂದುಬಿಡ್ತವೆ. ಆದ್ದರಿಂದ ನಾವು ಮರಿ ಸೆಲೆಕ್ಷನ್ ಮಾಡ್ಕೊಳ್ಳೋ ಮುಂದೆ ಒಂದು ಒಂದೂವರೆಯಿಂದ ಎರಡು ಇಂಚ್ ಕೊಂಬು ಬಂದಿದ್ದರೆ ಬೆಸ್ಟ್ ಅಂತೇಳಿ ನನ್ನ ಚ ಸಾಗಾಣಿಕೆ ಹಾಕಿದರೆ ಸಾಗಾಣಿಕೆ ಮರಿ ಅಂದ್ರೆ ಅವೇ ಸರ್. ಅವು ಒಂದು ಇಂಚ್ ಅಂತೂ ಮಿನಿಮಮ್ ಬಂದಿರಬೇಕು. ಬಂದಿದ್ದರೆ ಇಲ್ಲಿ ಆರಾಮ್ ನಮ್ಮ ಫಾರ್ಮ್ ಫಾರ್ಮ್ಗೆ ಹಾಕಿಂದೆ ಆರಾಮಾಗಿ ಮೇವು ಫೀಡು ತಿಂದು ಹೆಲ್ತಿಯಾಗಿ ಚೆನ್ನಾಗಿರುತ್ತೆ ಸರ್. ಒಳ್ಳೆ ಲಾಭನೂ ಮಾಡ್ಬೋದು ಸರ್ ಆ ಮರೀಲಿ. ಆದಷ್ಟು ಶೈನಿಂಗ್ ಕೆಂಪಿರೋ ಮರಿನೇ ಎತ್ಕೋಬೇಕು ಸರ್ ಅವು. ಸರ್ ನಾವು ಇದನ್ನು ಮಾರ್ಕೆಟಿಂಗ್ ಸರ ನಮ್ಮ ಮಟನ್ ಅಂಗಡಿಯವರು ಪರಿಚಯ ಸರ, ಅಲ್ಲಿಂದ ಅವರು ಬಂದು ತಗೊಂಡೋಗ್ತಾರೆ. ಒಂದೊಂದು ಟೈಮ್ ಅವ್ರಿಗೂ ಎಲ್ಲ ಸ್ಟಾಕ್ ಇರುತ್ತೆ ಸರ. ಅವರು ಬರಲಿ ಬರ್ಲಾರ ಟೈಮ್ನಾಗ ಏನೈತಲ್ಲ ನಾವು ಇಲ್ಲೇ ನಮ್ಮ ಕೂಕುಂಪಲ್ಲಿ ಸಿನ್ನೂರು ಸಂತೆಗೆ ಹಾಕ್ಬಿಡ್ತೀನಿ ಸರ. ಸಂತೆಗೆ ಹಾಕಿದ್ರೂ ಚೆನ್ನಾಗೈತೆ, ಅವ್ರು ಕೊಟ್ಟರು ನಮಗೆ ಲಾಭ ಚೆನ್ನಾಗೈತೆ ಸರ್. ಯಾ ಎಲ್ಲೂ ಏನು ತೊಂದರೆ ಇಲ್ಲ. ಕೆಂಗುರಿ ಅಷ್ಟೇ ಅಲ್ಲದೇ ಸರ್ ನಮ್ಮ ಹತ್ರ ಎಳಗನೂ ಸಿಗುತ್ತೆ ಸರ್. ಎಳಗನೂ ಅಮೀನಗಡ, ಹಾವೇರಿ ಅಮೀನಗಡ ಕೆರೂರು ಸಂತೆಗೆ ಹೋದ್ರೆ ಸರ ಅಲ್ಲಿ ನಾವು ಚೆನ್ನಾಗಿರೋವನ್ನೇ ಕೊಡಿಸ್ಕೊಡ್ತೀನಿ ಸರ್ ಅವ್ರಿಗೆ. ನಮ್ಮ ಕುಕ್ಕುಂಪಲ್ಲಿ ಇಲ್ಲ ಸಿಂಧನೂರು ಸಂತೆಗೆ ಬಂದ್ರೂ ಒಳ್ಳೆ ಕೆಂಗುರಿ ಆದರೂ ನಾನು ಕೊಡಿಸ್ಕೊಡ್ತೀನಿ ಸರ್ ಅವ್ರಿಗೆ. ಎಲ್ಲ ಸೆಲೆಕ್ಷನ್ ಮಾಡ್ಕೊಂಡು ಸೆಲೆಕ್ಷನ್ ಒಳ್ಳೆ ಮರಿನೇ ನಮ್ಮ ನಮ್ಮ ಫಾರ್ಮ್ಗೆ ಯಾವ ಥರ ನಾವು ಮರಿ ಹಾಕ್ತೀವಲ್ಲ ಆ ಥರ ಮರಿನೇ ಅವ್ರಿಗೆ ಸೆಲೆಕ್ಷನ್ ಮಾಡಿ ಕೊಡಿಸೋ ಜವಾಬ್ದಾರಿ ನಂದು ಸರ್. ಬಂದರೆ ನಾ ಹಾಕೋದೇ ನೂರು ಮರಿ ಸರ್. ನಮ್ಮ ಫಾರ್ಮ್ ಹಿಡಿಯೋದೇ ನೂರು ಮರಿ. ಕರೆಕ್ಟಾಗಿ ನೂರು ಮರಿ ನಾನು ಸಾಕ್ತೀನಲ್ಲ ಕರೆಕ್ಟಾಗಿ ಇದರಲ್ಲಿ ನಾನು ಇವತ್ತು ಸಂತೆ ಇವತ್ತು ನಾವು ಮಾ ಇವತ್ತು ನಾವು ಮರಿ ಕೊಟ್ಟು ಅಂದರೆ ತಿರ್ಗಾ ಮಾರನೇ ದಿನನೇ ನಾವು ನಮ್ಮ ಫಾರ್ಮ್ ಮರಿ ಬಂದುಬಿಡ್ಬೇಕು ಸರ್. ಇದರಲ್ಲಿ ಮರಿ ಒಂದಿನನೂ ನಾವು ಮರಿ ಇರಲಾರ್ದೆ ಬಿಟ್ಟಿಲ್ಲ ಸರ್. ಯಾವ ಎತ್ಕೊಂಡು ಹೋಗಿಂದೆ ಒಂದಿನ ನಾವು ಬಿಟ್ಟಿಲ್ಲ. ತಿರ್ಗಾ ಅವ್ರು ಎತ್ಕೊಂಡು ಹೋಗಿಂದೆ ತಿರ್ಗಾ ನಾವು ಸಂತೆಗೆ ಹೋಗಿ ಮಾರನೇ ದಿನನೇ ನಾವು ಹಾಕೊಂಡ್ಬಿಡ್ತೀನಿ ಸರ್. ಇನ್ನು ಚೆನ್ನಾಗಿ ನೋಡ್ಕೋಬೇಕು ಸರ್. ಇದರಲ್ಲಿ ನಾವು ಸ್ಟಾರ್ಟಿಂಗ್ ಎಡವೋದೇ ಸಂತೆಯಲ್ಲಿ. ಸಂತೆಯಲ್ಲಿ ನಾವು ಚೆನ್ನಾಗಿರೋ ಮರಿ ಎತ್ಕೊಂಬಂದು ನಮ್ಮ ಫಾರ್ ಫಾರ್ಮಲ್ಲಿ ನಾವು ಬಿಟ್ಕೊಂಡ್ರೆ ಸರ ಏನು ಚ ಏನು ತೊಂದರೆ ಬರಲ್ಲ. ಕಾಯಿಲೆ ಇರೋ ಮರಿ ಎತ್ಕೊಂಬಂದು ಸಂತೆಲಿ ಬಿಟ್ಟರೆ ಒಂದು ಸಂತೆಯಿಂದ ನಾವು ಫಾರ್ಮಿಗೆ ಒಂದು ಮರಿ ಕಾಯಿಲೆ ಇರೋ ಮರಿ ಇದರಲ್ಲಿ ಬಂತು ಅಂದ್ರೆ ಸರ ಎಲ್ಲದಕ್ಕೂ ಸ್ಪ್ರೆಡ್ ಆಗುತ್ತೆ. ಅದಕ್ಕೆ ಅಂತೇಳಿನೇ ಸ್ಟಾರ್ಟಿಂಗು ಬೆಲ್ಲದ ನೀರು ಕುಡಿಸ್ಬೇಕು ಸರ. ಬೆಲ್ಲದ ನೀರು ಕುಡಿಸ್ಬೇಕು. ಆಮೇಲೆ P P R vaccine, E T vaccine, ಮತ್ತು ಲಿವರ್ ಟಾನಿಕ್ಕು, ಬ್ರೂಟಾನು ಎಲ್ಲ ಕೊಟ್ಕೊಂತ ಹೋದಂಗೆಲ್ಲ ಆ ಮರಿ ಚೆನ್ನಾಗಿ ಇರುತ್ತೆ ಸರ. ಮತ್ತು ಅದ್ರ ಜೊತೆ ಫೀಡನ್ನು ಸ್ಟಾರ್ಟಿಂಗ್ ನೂರೈವತ್ತು ಇನ್ನೂರು ಗ್ರಾಮ್ ಕೊಡಬೇಕು. ಆ ಒಂದು ತಿಂಗಳವರೆಗೂ ಅಷ್ಟು ಕೊಡಬೇಕು. ಒಂದು ತಿಂಗಳಾಗಿಂದೆ ಒಂದು ನಾನ್ನೂರೈವತ್ತು ಐದುನೂರು ಅರ್ಧ ಕೆ ಜಿ ರೈಸ್ ಮಾಡ್ಕೊಂತನೇ ಹೋಗ್ಬೇಕು ಸರ. ನಾವು ಹೆಂಗೆಂಗೆ ಮರಿ ಕಟ್ಟಿಂಗ್ ಕೊಡೋ ವ್ಯಾಪಾರಕ್ಕೆ ಲಾಸ್ಟ್ ಕೊಡೋ ಮುಂದೆ ನಾವು ಫೀಡ್ ಹೆಂಗೆಂಗೆ ಜಾಸ್ತಿ ಮಾಡ್ತೀವಿ ಹಂಗಂಗೆ ಡೆವಲಪ್ ಇದರಲ್ಲಿ ಚೆನ್ನಾಗಿ ಆಗುತ್ತೆ ಸರ. ಆದಷ್ಟು ಹುಷಾರಾಗಿ ನೋಡ್ಕೋಬೇಕು ಸರ್. ಕೆಂಗುರಿ ಕಾಯಿಲೆ ಕಡಿಮೆ ಆದರೂ ಸಂತೆಲಿ ಸಂತೆಯಲ್ಲಿ ಮೋಸ ಮಾಡ್ತಾರಲ್ಲ, ಆದ ಸಂತೆಯಲ್ಲಿ ನಾವು ಮರಿ ಎಲ್ಲನೂ ಎತ್ಕೊಂಬಂದು ಸಣ್ಣ ಶೆಡ್ಡಾಗ ಹಾಕಿದರೆ ಅವು ಕಾಯಿಲೆ ಬಂದ್ಬಿಡುತ್ತೆ ಸರ್. ಒಂದು ಮರಿಗೆ ಬಂದರೆ ಎಲ್ಲದಕ್ಕೂ ಸ್ಪ್ರೆಡ್ ಆಗುತ್ತೆ. ಆಲ್ಮೋಸ್ಟ್ ಆದಷ್ಟು ನಾವು ಸಂತೆಯಲ್ಲಿ ಚೆನ್ನಾಗಿರೋ ಮರಿನೇ ನಾವು ಸೆಲೆಕ್ಷನ್ ಮಾಡ್ಕೊಂಡು ತಂದು ಇದರಲ್ಲಿ ಸಾಗಾಣಿಕೆ ಮಾಡಿದರೆ ಏನೂ ರೋಗ ಬರಲ್ಲ. ರೋಗ ಬರಲಾರ್ದ ಇವು ಕೆಂಗುರಿ ಅಂದರೆ ಆಲ್ಮೋಸ್ಟ್ ರೋಗ ಕಾಯಿಲೆ ಕಡಿಮೆನೇ ಸರ್ ಇದಕ್ಕೆ. ಆದರೂ ನಾವು ನಮ್ಮ ಹುಷಾರು ನಾವು ನೋಡ್ಕೋಬೇಕು ಸರ್ ಇದನ್ನು. ಕುರಿ ಸಾಕಾಣಿಕೆ ಏನೈತಲ್ಲ ಸರ, ನಮ್ಮಂಥ ಯುವಕರಿಗೆ ಎ ಟಿ ಎಮ್ ಇದ್ದಂಗೆ ಸರ್ ಇದು. ಯಾವಾಗ ಬೇಕಾದರೂ ದುಡ್ಡು ಸರ್. ನಮಗೆ ಅರ್ಜೆಂಟ್ ಯಾವಾಗಾದ್ರೂ ಇದು ಕಾಸು ಬೇಕಪ್ಪ ಅಂದರೆ ಒಂದು ಹತ್ತು ಕುರಿ ಮಾರಕ್ಕೆ ಒಂದು ಲಕ್ಷ ಬೇಕಾದ್ರೂ ನಾವು ತೊಗೊಂಬರ್ಬೋದು ಸರ್. ಸ್ಟಾರ್ಟಿಂಗ್ ಅಷ್ಟೇ ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ಮಾಡ್ತಾ ಮಾಡ್ತಾ ಇದರಲ್ಲಿ ಇದ್ದಷ್ಟು ಲಾಭ ಮತ್ತು ಯಾವುದ್ರಲ್ಲಿ ಇಲ್ಲ ಸರ್. ಯಾವ ಕೆಲಸದಲ್ಲೂ ಇಲ್ಲ, ಎಲ್ಲಿ ಐತೆ ಇಲ್ಲ ಅಂತ ಹೇಳಲ್ಲ. ಇದರಷ್ಟು ನೆಮ್ಮದಿ, ಇದರಷ್ಟು ಈ ನೆಮ್ಮದಿಲೇ ಇದು ದುಡ್ಡು ಸಿಗುತ್ತಲ್ಲ, ಇದರಲ್ಲಿ ನಾವು ಚೆನ್ನಾಗೈತೆ ಸರ್. ಒನ್ ಟೈಮ್ ಐತಲ್ಲ ಏಳು ಲೀಟ್ರ್ ಹಾಲು ಕೊಡ್ತೇವೆ ಸರ್ ಇವು. ಬೆಳಗ್ಗೆ ಏಳು ಲೀಟ್ರ್, ಸಾಯಂಕಾಲ ಏಳು ಲೀಟ್ರ್, ಹದಿನಾಲ್ಕು ಲೀಟ್ರ್ ಒಂದೊಂದು ಹಸು ಕೊಡ್ತೇವೆ ಸರ್. ಹದಿನೈದು ಲೀಟ್ರಿಂದ ಮೂವತ್ತು ಲೀಟ್ರ್ ನಾವು ಹಾಲು ಹಾಕ್ತೀವಿ ಸರ್. ನಮ್ಮೂರಲ್ಲೇ ಡೈರಿ ಐತೆ ಸರ್, ಆ ಅಲ್ಲೇ ಡೈರಿಗೆ ಹಾಲು ಹಾಕ್ತೀವಿ ಸರ್. ಇದ್ರದ್ದು ಪ್ರಾಫಿಟ್ ಚೆನ್ನಾಗೈತೆ ಸರ. ಏನಪ್ಪ ಇದ್ರದ್ದು ಒಂದು ಸ್ವಲ್ಪ ಕಷ್ಟ ಬೀಳಬೇಕು. ಕುರಿದು ಏನೈತಲ್ಲ ಅದ್ರದ್ದು ಇದ್ರಷ್ಟು ಕಷ್ಟ ಆದರೂ ಇಲ್ಲ ಸರ್. ಕು ಹಸುದೇ ಒಂದು ಸ್ವಲ್ಪ ಕಷ್ಟ. ಇದ್ರದ್ದು ಮೇವು ತರಬೇಕು, ಮತ್ತು ಹಾಲು ಹಾಲು ಕರಿಬೇಕು, ಹಾಲು ಹಾಕ್ಬೇಕಲ್ಲ, ಇದ್ರದ್ದೇ ಒಂದು ಸ್ವಲ್ಪ ಕಷ್ಟ ಸರ್. ಇದಕ್ಕೆ ಇವು ಮೇವು ಹಸುಗೆ ಮತ್ತು ಕುರಿಗೆ ಐತೆ ಇದೇ ಫೀಡ್ ಮೇವು ತರಿಸ್ಕೊಂಡಿದ್ದೀವಿ ಸರ್. ಇದು ಇದು ಇದೆಲ್ಲ ಅಂದ್ರೆ ಒಂದೂವರೆ ಲಕ್ಷ ಸರ್ ಇದೆಲ್ಲ. ಶೇಂಗಾ ಒಟ್ಟು ಮತ್ತು ತೊಗರಿ ಒಟ್ಟು, ಉಳ್ಳಿ ಒಟ್ಟು ಏನೈತಲ್ಲ ಇದನ್ನು ಇಲ್ಲೇ ಸ್ಟಾಕ್ ಮಾಡ್ಕೊಂಡಿದ್ದೀವಿ ಸರ್. ಬೇಸಿಗೆಯಲ್ಲೆಲ್ಲ ಸಿಗುತ್ತೆ, ಮಳೆಗಾಲದಲ್ಲಿ ಸಿಗಲ್ಲ ಸರ್ ಇದು. ಬೇಸಿಗೆಯಲ್ಲೇ ನಾವು ಸ್ಟಾಕ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ಸರ್. ಇದರಲ್ಲಿ ಏನೈತಲ್ಲ ಅಷ್ಟು ಖರ್ಚು ಇರ್ತೈತೆ ಸರ್. ಎಲ್ಲ ಕೊಂಡ್ಕೊಂಬಂದು ಹಾಕ ಕೊಂಡ್ಕೊಂಡು ಬಂದು ನಾವು ಮಾಡ್ಬೇಕಂದ್ರೆ ಲಾಭ ಐತೆ, ಇಲ್ಲ ಅಂತ ಹೇಳಲ್ಲ. ಒಂದು ಐವತ್ತು ಪರ್ಸೆಂಟಲ್ಲಿ ಒಂದು ಅರ್ಧ ಪರ್ಸೆಂಟ್ ಲಾಭ ಸಿಗುತ್ತೆ. ನಾವು ನೂರು ಕುರಿ ನಾವು ಸಾಗಾಣಿಕೆ ಮಾಡ್ತೀವಿ ಅಂದರೆ ನಾನು ಒಬ್ಬನೇ ನೋಡ್ಕೊತೀನಿ ಸರ್ ಕುರಿನ. ಇದಕ್ಕಾದರೆ ಇಬ್ಬರು ಬೇಕು. ಇವು ಬೈಲಲ್ಲಿ ಮೇಯ್ಸೋದಕ್ಕೆ ಏನಂದ್ರೆ ಸರ, ಇವು ದೊಡ್ಡ ಕುರಿ ಆಗೋದ್ರಿಂದ ಬೈಲಲ್ಲಿ ಮೇಯ್ಸಿ ಇವಕ್ಕೆ ರೂಢ ಸರ. ನಾವು ಚಿಕ್ಕ ಮರಿ ಇವನ್ನ ಬೈಲಲ್ಲಿ ಮೇಯಿಸ್ತೀವಿ ಅಂದರೆ ಗ್ರೋತಿಂಗ್ ಬರಲ್ಲ, ಮತ್ತು ಈಗ ಮಳೆಯಲ್ಲಿ ನೆಂದು ಬಿಡ್ತಾವಲ್ಲ, ಕಾಯಿಲೆ ಬರ್ತಾವೆ ಸರ್. ಇವು ದೊಡ್ಡ ಕುರಿ ಆದ್ದರಿಂದ ಮಳೆ ಮಳೆಯಲ್ಲಿ ನೆಂದ್ರೂ ನಡಿತೈತೆ ಸರ್, ಏನಾಗಲ್ಲ. ಚಿಕ್ಕ ಮರಿ ಆಗಲ್ಲ. ನಾವು ಸಾಗಾಣಿಕೆ ಮಾಡಿ ಮ ಜಲ್ದಿ ಗ್ರೋತಿಂಗ್ ಬರ್ಬೇಕಲ್ಲ, ಹೆಂಗಾದ್ರೂ ಮಾಡಿ ನಾವು ಮಾರಾಕ್ಬೇಕು, ಒಟ್ಟು ಸಾಗಾಣಿಕೆ ಮಾಡೋದ್ರಿಂದ ಮಾರಾಕ್ಬೇಕು. ಆದ್ದರಿಂದ ನಾವು ಮಳೇಲಿ ನೆನೆಲಾರ್ದ ಅವನು ಒಂದೇ ಕಡೆಯಲ್ಲೇ ನಾವು ಮೇವು ಫೀಡ್ ಹಸಿ ಮೇವು ಟಚ್ ಮಾಡ್ಬಾರ್ದು ಸರ್. ಸಾಗಾಣಿಕೆ ಮರಿಗೆ ಹಸಿ ಮೇವು ಟಚ್ ಮಾಡಿದರೆ ಗ್ರೋತಿಂಗ್ ಬರಲ್ಲ. ಇವು ಆದರೆ ಬೈಲಲ್ಲಿ ದೊಡ್ಡ ಕುರಿ ಆದರೆ ಇವು ಹಸಿ ಮೇವು ಏನು ಫೀಡ್ ಏನು ಕೊಟ್ಟರು ಇವು ನಡಿತೈತೆ ಸರ. ಇವು ಸಾಗಾಣಿಕೆ ಮರಿ ಮಾತ್ರ ನಾವು ಒಂದೇ ಕಡೆಗೇನೆ ನೆಲದಲ್ಲಾದರೂ ಸಾಕಲಿ ಅವರು, ಮತ್ತು ಹೈಟೆಕ್ ಶೆಡ್ ಆದರೂ ಮಾಡಲಿ, ಸಾಕು ಸಾಕಿದ್ರು ಅವನು ಒಂದೇ ಕಡೆ ಇದ್ದರೆ ಚೆನ್ನಾಗಾಗುತ್ತೆ ಸರ.